ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Veena ಹೇಮತ್ಕರ್. ಇವತ್ತಿನ ವಿಡಿಯೋದಲ್ಲಿ crispy gobi manchurian ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಳ್ಳಿ, ಹಾಗೆ ಲೈಕ್ ಬಟನ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಹೇಗೆ ಅಂತ ಸ್ಟಾರ್ಟ್ ಮಾಡೋಣ. ಒಂದು ಗೋಬಿಯಲ್ಲಿ ಮೀಡಿಯಮ್ ಸೈಜ್ ನಾನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕಟ್ ಮಾಡಿ ಈ ಥರ ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡಿದ್ದೀನಿ. ನೀವು ಈ ಥರ ಸೈಜ್ ಕಟ್ ಮಾಡಿಕೊಂಡ್ರೆ ಸಾಕು. ಅದೇ ಬಿಸಿನೀರಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ಅದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಉಪ್ಪು ಹಾಕೋದ್ರಿಂದ ನಾವು ಗೋಬಿಯಲ್ಲಿರುತ್ತಲ್ವ ಹುಳ ಎಲ್ಲ ಸ್ವಲ್ಪ ಬಂದುಬಿಡುತ್ತೆ ಈಚೆ. ಇದರಿಂದ ಒಳ್ಳೆಯದಾಗುತ್ತೆ. ಈ ಥರ ಮಾಡೋದ್ರಿಂದ ಎಲ್ಲ ಏನೇನು ಹುಳ ಇರುತ್ತೆ ಅದೆಲ್ಲ ಈಚೆ ಬರುತ್ತೆ. ಹಾಗೆ ಗೋಬಿ ಕಟ್ ಮಾಡ್ಕೊಂಡುವಾಗೂ ನೀವು ಚೆಕ್ ಮಾಡಿಕೊಂಡು ಸ್ವಲ್ಪ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ನಾಲ್ಕು ಸ್ಪೂನ್ ಆಗುವಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಮೈದಾ ಸಹ ಹಾಕ್ಕೊತಾ ಇದ್ದೀನಿ. ಇದು ಒಂದು ಕ್ರಿಸ್ಪಿ ರೆಸಿಪಿ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ, ರೆಸ್ಟೋರೆಂಟ್ ಟೈಪ್ ಇರುತ್ತೆ. ಹಾಗೆ ಎರಡು ದೊಡ್ಡ ಸ್ಪೂನಲ್ಲಿ ನಾನು ಖಾರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ಕೊತಾ ಇದ್ದೀನಿ. ಮನೇಲೇ ಇದನ್ನು ಚೆಚ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ, ನಾನು ಜಜ್ಜಿ ಹಾಕ್ತಾಯಿದ್ದೀನಿ. ಮನೇಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಚೆನ್ನಾಗಿ ಇರುತ್ತೆ. ಹಾಗೆ ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಷ್ಟು ಬೇಕು ಕ್ವಾಂಟಿಟಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಹಾಗೆ ನಾನು ಗೋಬಿ ಅನ್ನು ರೆಡಿ ಇತ್ತಲ್ವ, ಅದಕ್ಕೂ ಸಹ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರೆಲ್ಲ ಬಸಿದ್ಬಿಟ್ಟು ಅದನ್ನು ಗೋಬಿನ ತೊಗೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಎಣ್ಣೆ ನಮ್ಮದು ಕಾದಿದೆ, ಇಲ್ಲಿ ಎಣ್ಣೆಗೆ ಇದನ್ನು ಹಾಕ್ತಾಯಿದ್ದೀನಿ ಎಲ್ಲನೂ. ನಾವು ರೆಸ್ಟೋರೆಂಟ್ಗೆಲ್ಲ ಹೋಗ್ಬಿಟ್ಟು ಇಲ್ಲ ಹೋಟ್ಲಿಗೆಲ್ಲ ಹೋಗ್ಬಿಟ್ಟು ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಬೇಕಲ್ವಾ, ಮನೇಲೇ ಈ ರೀತಿ ತುಂಬ ಈಸಿಯಾಗಿ ಈಸಿ ಮೆಥಡಲ್ಲಿ ಮಾಡ್ಕೊಳ್ಳಿ. ಹಾಗೂ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗ ಅಂತೂ ಏನು ಮಾಡಿದ ಅಂದರೆ, ಇದು ಮಾಡಿದಾಗ ಒಂದು ಪೀಸು ನನಗೆ ಕೊಟ್ಟಿಲ್ಲ, ಅಷ್ಟು ಖಾಲಿ ಮಾಡಿಬಿಟ್ಟು ಅವನೇ ನನಗೆ ಬೇಕಮ್ಮ, ಇದು ತುಂಬ ಇಷ್ಟ ನನಗೆ ಅಂದ್ಬಿಟ್ಟು ಅವರೇ ಅವನೇ ತಿಂದ್ಬಿಟ್ಟ. ಅಷ್ಟು ಚೆನ್ನಾಗಿರುತ್ತೆ. ಕ್ರಿಸ್ಪಿ ಬೇಕಾದರೆ ನೀವು ಇದೇ ಥರ ಈ ಥರನೂ ಹಾಗೇ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಹಾಗೇ ತಿನ್ಬೋದು. ಒಗ್ಗರಣೆಗೆ ನಾನು ಹಾಕ್ತಾಯಿದ್ದೀನಿ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಶುಂಠಿನೂ ಮತ್ತು ಬೆಳ್ಳುಳ್ಳಿನೂ ಸಣ್ಣದಾಗಿ ಹೆಚ್ಚಿಬಿಟ್ಟು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಅಷ್ಟೇ. ಹಾಗೆ ಈರುಳ್ಳಿ ಸಹ ಒಂದು ದಪ್ಪ ಈರುಳ್ಳಿಯನ್ನು ಸಹ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಕ್ರಿಂಚ್ ಕ್ರಂಚಿಯಾಗಿ ಅದು ಬಾಯಲ್ಲಿ ಈರುಳ್ಳಿ ಫ್ಲೇವರ್ ಸಿಗಬೇಕು. ಜಾಸ್ತಿ ಫ್ಲ ಇದು ಫ್ರೈ ಮಾಡಬಾರ್ದು ಈರುಳ್ಳಿನ, ಸ್ವಲ್ಪ ಫ್ರೈ ಆದರೆ ಸಾಕು. ತುಂಬ ಚೆನ್ನಾಗಿ ಬರುತ್ತೆ ಆವಾಗ. ಆವಾಗ ಬಾಯಿಗೆ ಸಿಗ್ತಾ ಇರುತ್ತೆ, ಈರುಳ್ಳಿನ ಫ್ಲೇವರನ್ನು ಸಿಗ್ತಾ ಇರುತ್ತೆ. ಆವಾಗ ಬೇಕಿರೋರು ಈರುಳ್ಳಿ ಇಷ್ಟ ಇರೋರು ಇನ್ನೂ ಸ್ವಲ್ಪ ಸಹ ಹಾಕ್ಕೊಬೋದು, ನೀವು ಇನ್ನೊಂದು ಈರುಳ್ಳಿ ಸಹ ಹಾಕ್ಕೊಬೋದು. ಹಾಗೇ ನಾವು ಸ್ವಲ್ಪ ಟೊಮಾಟೊ ಸಾಸ್ ಹಾಕ್ಕೊತಾ ಇದ್ದೀನಿ. ಟೊಮಾಟೊ ಸಾಸ್ ಸ್ವಲ್ಪ ಚಿ ಆಮೇಲೆ ಟೊಮಾಟೊ ಸಾಸು ತುಂಬ ಟೇಸ್ಟ್ ಕೊಡುತ್ತೆ ಗೋಬಿ ಮಂಚೂರಿಗೆ. ಹಾಗೆ ಸೋಯಾ ಸಾಸ್ ಸಹ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎರಡೂ ಮಿಕ್ಸು ಚೆನ್ನಾಗಿ ಮಾಡಿಕೊಂಡು ಈ ಥರ ಆದಮೇಲೆ ನಾವು ಸ್ವಲ್ಪ ಹೊತ್ತು ಸ್ವಲ್ಪ ಒಂದು ಅರ್ಧ ನಿಮಿಷ ಈ ಥರ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ನಾವು ಕರ್ದಿರ್ತೀವಲ್ಲ ನಾವು ಗೋಬಿನ, ಅದನ್ನು ಸಹ ಎಲ್ಲ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟ ಅಂದರೆ ನಮ್ಮ ಕ್ರಿಸ್ಪಿಯಾಗಿರುವ ಗೋಬಿ ಮಂಚೂರಿ ರೆಡಿ ಆಗುತ್ತೆ. ಹಾಗೆ ನೀವು ಸಹ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ. ಹಾಗೆ ಇದಕ್ಕೆ ಉಪ್ಪು ಬೇಕಿರೋರು ನೋಡ್ಕೊಂಡು ಹಾಕಿ, ಉಪ್ಪು ಏನು ಬೇಕಾಗಲ್ಲ, ನಾನು ಹಾಕಿಲ್ಲ. ನೀವು ಕಡಿಮೆ ಆಗಿದ್ದರೆ ನೀವು ಇನ್ನು ಸ್ವಲ್ಪ ಹಾಕ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೋಡಿ ನಮ್ಮದು ರೆಸ್ಟೋರೆಂಟ್ ಟೈಪ್ ರೆಡಿ ಇದೆ ನಮ್ಮ ಗೋಬಿ ಮಂಚೂರಿ. ನೀವು ಮಾಡಿ ಹಾಗೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಇಷ್ಟೊತ್ತು ನನ್ನ ವೀಡಿಯೋಸನ್ನು ನೋಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ಲ. Thank you, bye bye.